ಸಕ್ರಿಯ ಕಾರ್ಯಕರ್ತರಾಗಿ ಬಿಜೆಪಿ ಪಕ್ಷದ ಸದಸ್ಯತ್ವವನ್ನು ಹೊಂದಿ ಶಾಸಕ ದೊಡ್ಡನಗೌಡ ಪಾಟೀಲ್. ಬಿಜೆಪಿ ಪಕ್ಷವು ನನ್ನ ದೇಶದಲ್ಲಿ ಅಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲಿ ಅತ್ಯಂತ ಸದಸ್ಯತ್ವ ಹೊಂದಿದೆ ಪಕ್ಷ ಬಿಜೆಪಿ ಪಕ್ಷವಾಗಿದೆ. ಆದ್ದರಿಂದ ಸಕ್ರಿಯ ಬಿಜೆಪಿ ಕಾರ್ಯಕರ್ತರಾಗಿ ಸದಸ್ಯತ್ವವನ್ನು ಹೊಂದಿ ಎಂದು ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ಪಟ್ಟಣದ ಶಕಾಪುರ ರಸ್ತೆಯ ಶ್ರೀ ದಿವಂಗತ ಮಾಜಿ ಶಾಸಕ ಹನುಮಗೌಡ ಪಾಟೀಲ್ ಸಭಾಂಗಣದಲ್ಲಿ ಬಿಜೆಪಿ ಕಾರ್ಯಾಲಯದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಾಗಾರ ಕಾರ್ಯಕ್ರಮದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕಳೆದ ಬಾರಿ ನಮ್ಮ ಕಷ್ಟಕ್ಕೆ ತಾಲೂಕಿನಲ್ಲಿ ಸುಮಾರು ನಲವತ್ತು ಸಾವಿರ ಸಕ್ರಿಯ ಬಿಜೆಪಿ ಸದಸ್ಯತ್ವವನ್ನು ಪಡೆದು ಬಿಜೆಪಿ ಸರ್ಕಾರ ಕಾರ್ಯಕರ್ತರಾಗಿದ್ದರು. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಿಜೆಪಿ ಸದಸ್ಯತ್ವವನ್ನು ಪಡೆದಿದ್ದರು. ಅದರಂತೆ ಈ ವರ್ಷ ನಡೆಯುವ ಬಿಜೆಪಿ ಸದಸ್ಯತಾ ಅಭಿಯಾನದಲ್ಲಿ ಕಳೆದ ಬಾರಿಗಿಂತ ಹೆಚ್ಚು ಸದಸ್ಯತ್ವವನ್ನು ಪಡೆದು ಬಿಜೆಪಿ ಪಕ್ಷದ ಸದಸ್ಯರಾಗಬೇಕು. ಈ ಒಂದು ಸದಸ್ಯತ್ವ ಅಭಿಯಾನದಲ್ಲಿ ಪ್ರತಿ ಬೂತಿಗೆ ಮುನ್ನೂರು ಮಂದಿ ಸಿಬ್ಬಂದಿ ಸದಸ್ಯರಾಗಬೇಕು. ಈ ಸದಸ್ಯತ್ವವನ್ನು ಪಡೆಯಲು ಮೊಬೈಲ್ ಮೂಲಕ ಕಾರ್ಯಕರ್ತರು ಇದ್ದ ಸ್ಥಳದಲ್ಲಿ ತೆರಳಿ ಸದಸ್ಯತ್ವವನ್ನು ಮಾಡಬೇಕು. ಈ ಸದಸ್ಯತ್ವ ಮಾಡಬೇಕಾದರೆ ಜಿಪಿಎಸ್ ಫೋಟೋ ಕಳಿಸಬೇಕು. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಬಿಜೆಪಿ ಪಕ್ಷದ ನಾಯಕರ ಆದೇಶದ ಮೇರೆಗೆ ರಾಜ್ಯದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಾಗಾರ ನಡೆಯುತ್ತಿವೆ. ಆದರೆ ಕಳೆದ ಬಾರಿ ಬಿಜೆಪಿ ಪಕ್ಷದ ಸದಸ್ಯತ್ವ ಅಭಿಯಾನ ಮಾಡುವುದನ್ನು ನೋಡಿ ಕಾಂಗ್ರೆಸ್ ಪಕ್ಷದವರು ಕಾಪಿಯನ್ನ ಮಾಡಿ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವ ಅಭಿಯಾನವನ್ನ ಮಾಡಿದ್ರು. ಮತ್ತೆ ನಮ್ಮ ಪಕ್ಷದಿಂದ ಸದಸ್ಯತ್ವ ಅಭಿಯಾನ ಪ್ರಾರಂಭ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಮಂಡಳದ ಅಧ್ಯಕ್ಷ ಮಹಾಂತೇಶ್ ಬಾದಾಮಿ, ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ದೇವೇಂದ್ರಪ್ಪ ಬಳುಟಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸದಸ್ಯತ್ವದ ಅಭಿಯಾನದಲ್ಲಿ ನಾವೆಲ್ಲರೂ ಕೂಡ ಹಿಂದೆ ಪಾಲ್ಗೊಂಡು ಅವಧಿ ಮುಗಿತಿ ಮತ್ತೆ ಸದಸ್ಯತ್ವವನ್ನು ಮಾಡಬೇಕಾಗಿದೆ. ಹಿಂದೆ ಸದಸ್ಯತ್ವವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ವಿಶ್ವದಲ್ಲಿ, ಬರೀ ದೇಶ ಅಲ್ಲ, ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಸದಸ್ಯರು ಹೊಂದಿರತಕ್ಕಂಥ ಪಕ್ಷ ಅದು ಭಾರತೀಯ ಜನತಾ ಪಕ್ಷ ಆಗಿತ್ತು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೆನಪು ಮಾಡಿಕೊಳ್ಳಬೇಕಾಗ್ತದೆ. ಅದು ನಿಮ್ಮೆಲ್ಲರ ಸಹಕಾರದಿಂದ ಅತಿ ಹೆಚ್ಚು ಸ ಒಂದು ಸದಸ್ಯತ್ವವನ್ನು ಹೊಂದಿತ್ತು. ಆ ಸದಸ್ಯತ್ವದ ಅವಧಿ ಈಗಾಗಲೇ ಮೈಸೂರು ಹೇಳಿದಾಗೆ ಒಂದನೇ ತಾರೀಕಿಗೆ ಮುಕ್ತಾಯ ಆಗ್ತದೆ. ಮತ್ತೆ ಹೊಸ ಸದಸ್ಯತ್ವವನ್ನು ಪಡಿಬೇಕಾಗ್ತದೆ. ಹಾಗಾಗಿನೇ ಮೊದಲು ನಾವು ಈ ಒಂದು ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಸದಸ್ಯತ್ವ ಅಭಿಯಾನದ ಪ್ರಾರಂಭೋತ್ಸವ ಇತ್ತು. ಮಾನ್ಯ ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಸದಸ್ಯರಾಗೋದ್ರ ಮೂಲಕ ಈ ಒಂದು ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಆದರೆ ಇವತ್ತು ಒಂದು ದಿವಸ ಅಂದ್ರೆ ಎರಡನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಎರಡನೇ ತಾರೀಕಿದೆ ಜಿಲ್ಲೆಯಲ್ಲಿ ಕೂಡ ಆರನೇ ತಾರೀಕಿಗೆ ಪ್ರಾರಂಭ ಮಾಡಬೇಕು ಅಂದ್ರೆ ಅವತ್ತೇ ನೀವು ಒತ್ತಿದ್ರು ಕೂಡ ಆಗುತ್ತೆ, ಇಲ್ಲ ಅಂತ ಅಲ್ಲ. ಆದ್ರೆ ಅಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೆಸಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು ರಾಷ್ಟ್ರೀಯ ನಾಯಕರ ಸೂಚನೆ ಇದೆ. ಹಾಗಾಗಿ ಎರಡನೇ ತಾರೀಕಿಗೆ ಪ್ರಾರಂಭ ಆಗ್ತದೆ. ಈ ಹಿಂದೆ ನಡೀತಕ್ಕಂಥ ಸದಸ್ಯತ್ವ ಅಭಿಯಾನದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಈಗಾಗಲೇ ಮಹೇಶ್ವರ್ ಹೇಳಿದ ಹಾಗೆ ಪ್ರಥಮವಾಗಿ ಹೆಚ್ಚು ಸದಸ್ಯತ್ವವನ್ನು ಹೊಂದಿರತಕ್ಕಂಥ ಕೆಲಸವನ್ನ ನಮ್ಮ ತಾಲೂಕು ಮಾಡಿತ್ತು. ತಾವೆಲ್ಲರೂ ಕೂಡ ಸಹಕರಿಸಿದ್ರಿ.
ಇದನ್ನೇ ಕಾಪಿ ಮಾಡಿ ಕಾಂಗ್ರೆಸ್ನವರು ಕೂಡ ಕಳೆದ ಬಾರಿ ಸದಸ್ಯತ್ವದ ಅಭಿಯಾನವನ್ನು ಪ್ರಾರಂಭ ಮಾಡಿದ್ರು. ಅಂದ್ರೆ ನಾವು ಏನೇನು ಮಾಡಿದ್ವಿ ಅದನ್ನ ಕಾಪಿ ನೋಡಿದ್ದು ಎಲ್ಲವನ್ನು ಕೂಡ ಅವ್ರು ಮಾಡ್ತಕ್ಕಂಥ ಕೆಲಸವನ್ನು ಹೋದ ಸತಿ ಕೂಡ ಮಾಡಿದ್ರು. ಮತ್ತೆ ಈಗ ಈ ಸದಸ್ಯತ್ವ ಅಭಿಯಾನ ಪ್ರಾರಂಭ ಆಯಿತು. ಈಗಾಗಲೇ ನಾನು ಹೇಳಿದ್ರು, ರಾಜ್ಯದಲ್ಲಿ ಐದು ಜನ ಸದಸ್ಯರು ಇದಕ್ಕೆ ಮಾಡ್ತಾರೆ, ಒಬ್ಬರು ಸಂಚಾಲಕರು, ಅದು ನಂದೀಶ್ ರೆಡ್ಡಿ ಅವರು ಅಂದ್ರೆ ಪ್ರಧಾನ ಕಾರ್ಯದರ್ಶಿಗಳು ಈ ಒಂದು ಸದಸ್ಯತ್ವ ಅಭಿಯಾನದ ಸಂಚಾಲಕರು. ನಾವು ನಾಲ್ಕು ಜನ ಸದಸ್ಯರಿದ್ದೀವಿ, ನನ್ನನ್ನು ಒಳಗೊಂಡಂತೆ ನಾನು ಮತ್ತು ಮಹೇಶ್ ತೆಂಗಿನಕಾಯಿ ಅವರು, ಸಂಸದರಾಗಿರ್ತಕ್ಕಂಥ ಪಿ ಸಿ ಮೋಹನ್ ಅವರು ಮತ್ತು ಪ್ರತಾಪ್ ಸಿಂಹ, ಎಂ ಎಲ್ ಸಿ ಪ್ರತಾಪ್ ಸಿಂಹ, ನಾಲ್ಕು ಮಂದಿ ಸದಸ್ಯರು, ಒಬ್ಬರು ಸಂಚಾಲಕರು. ನನಗೆ ಕಲಬುರಗಿ ಮತ್ತು ಬಳ್ಳಾರಿ ವಿಭಾಗದ ಇನ್ಚಾರ್ಜ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡ್ರೆ ಹೆಚ್ಚು ಸದಸ್ಯರು ಈ ಭಾಗದಲ್ಲಿ ಆಗಬೇಕಾಗಿದೆ. ಈಗಾಗಲೇ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈ ಸದಸ್ಯ ಸದಸ್ಯತ್ವದ ಕಾರ್ಯಾಗಾರ ಈಗಾಗಲೇ ಮುಗಿದಿದೆ. ರಾಯಚೂರನ್ನು ಹೊರತುಪಡಿಸಿ ರಾಯಚೂರು ನಾಳೆ ಮಾಡ್ತಾರೆ, ಬಿಟ್ಟರೆ ಇವತ್ತು ಎಲ್ಲ ಮಂಡಲಗಳು ಕೂಡ ಇವತ್ತಿನ ಮಂಡಲ ಕಾರ್ಯಾಗಾರ ಮುಗೀತದೆ. ರಾಯಚೂರಲ್ಲಿ ಮುಗಿದ ಇಡೀ ನನ್ನ ವಿಭಾಗದಲ್ಲಿ ಏನು ಎರಡು ವಿಭಾಗ, ಈ ವಿಭಾಗದಲ್ಲಿ ಎಲ್ಲವೂ ಕೂಡ ನಾಳೆಗೆ ಬಹುತೇಕ ಕಾರ್ಯಾಗಾರ ಎಲ್ಲವೂ ಕೂಡ ಪೂರ್ಣ ಆಗ್ತದೆ. ಇದು ನಂಬರು ಜಾಸ್ತಿ ನೆನಪಿಟ್ಕೊಳ್ತಕ್ಕಂಥದ್ದು ಬಹಳ ಈಜಿ, ನಮ್ಮೆಲ್ಲರಿಗೂ ಗೊತ್ತಿದೆ. ಡಬಲ್ ಏಟ್ ಒಂದು ನೀವು ಮುಂದಿಂದು ನೆನಪಿಟ್ಕೊಂಡ್ಬಿಟ್ರೆ ಸಾಕು. Double eight double zero double zero ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮುಂಚೆ ಎರಡು ಹಚ್ಚಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬರೋ ಮಟ್ಟ ಎಷ್ಟೊಂದು ಪೂಜೆ ಹಚ್ಕೊಂಡು ಹಚ್ಚಿಬಿಡ್ತಾರೆ ಮಂದಿ. ಅದೇನು ಪ್ರಶ್ನೆ ಇಲ್ಲ, ಬಹಳ ಈಜಿ ಇದೆ. ಪ್ರಥಮ ಸದಸ್ಯರು ಇದಕ್ಕೆ ಮನೆ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಇದರ ಸದಸ್ಯರಾಗಿ ಪ್ರಾರಂಭ ಮಾಡ್ತಾರೆ. ಈಗಾಗಲೇ ಯಾರು ಹೆಚ್ಚು ಸದಸ್ಯರು ಸಕ್ರಿಯ ಸದಸ್ಯರು ಮಾಡ್ತಾರೆ. ಅವರನ್ನ ಬೇರೆ ಬೇರೆ ಚುನಾವಣಾ ಪ್ರತಿನಿಧಿಗಳನ್ನಾಗಿ ಮಾಡೋದಕ್ಕೆ ನಾವು ಆಯ್ಕೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ಈಗ ಇನ್ನು ಇಲ್ಲಿವರೆಗೆ ಏನು ಹೇಳ್ತು, ಪಕ್ಷದ ಬೇರೆ ಬೇರೆ ಸಿಸ್ಟಮಲ್ಲಿ ಬೇರೆ ಇತ್ತು. ಆದರೆ ಇನ್ನು ಮುಂದೆ ಪಕ್ಷದ ಶಿಸ್ತಿನೊಳಗಡೆ ಏನಾಗ್ತದೆ ಅದನ್ನು ಮಾತ್ರ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಈಗಾಗಲೇ ಪಕ್ಷ ಮಾಡಿರೋದ್ರಿಂದ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಮುಂದೆ ಬೇರೆ ಜನಪ್ರತಿನಿಧಿಗಳಾಗಬೇಕು ಅಂತಕ್ಕಂಥ ಕನಸನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಜನಸೇವೆ ಮಾಡ್ಬೇಕಂತಕ್ಕಂಥವ್ರು ಕಡ್ಡಾಯವಾಗಿ ನಾವು ಸಕ್ರಿಯ ಸದಸ್ಯರಾಗಲೇಬೇಕಾಗಿರ್ತಕ್ಕಂಥ ಒಂದು ಅವಕಾಶ ಇದರಲ್ಲಿದೆ. ಹಾಗಾಗಿ ನೀವು ಇದನ್ನು ಸದುಪಯೋಗ ಮಾಡಿಕೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿ, ಈಗಾಗಲೇ ಸೆವೆನ್ ಟಿ ಬಗ್ಗೆ ಹೇಳಿದ್ರು, ಟ್ರೈನಿಂಗು, ಟೈಮ್ ಬಾಂಡು, ಅದರ ಬಗ್ಗೆ ಟ್ರ್ಯಾಕಿಂಗ್ ಮಾಡ್ತಕ್ಕಂಥದ್ದು, ಒಟ್ಟಾರೆ ಏಳು ಇಗಳ ಬಗ್ಗೆ ತಾವು ಕೇಳಿದ್ವಿ. ಅದರ ಅಡಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕಾಗಿದೆ. ನಾನು ಒಂದು ವಿನಂತಿಯನ್ನು ಮಾಡಿಕೊಳ್ತೇನೆ. ಏನು ಅದು ಸಂಚಾಲಕರು ಮಾಡಿದ್ದಾರೆ, ಶಿವಗೌಡ ಅವರೊಬ್ಬರು ಮಾಡಲಿ, ಸಹ ಸಂಚಾಲಕರು ಇಬ್ಬರು ಮಾಡಿದ್ದಾರೆ, ಅವ್ರು ಮಾಡಲಿ ಅಂತಕ್ಕಂಥದ್ದಲ್ಲ. ನಮ್ಮೆಲ್ಲರ ಒಂದು ಕರ್ತವ್ಯ, ನಮ್ಮೆಲ್ಲರ ಒಂದು ಕೆಲಸ ಇದು ಆಗಿರೋದ್ರಿಂದ.